ತಿನಿಸು ಕಟ್ಟೆಯಲ್ಲಿ ತಮ್ಮ ಪತ್ನಿಯರ ಹೆಸರಲ್ಲಿ ಮಳಿಗೆ ಪಡೆದಿರುವ ಮೇಯರ್ ಮಂಗೇಶ್ ಪವಾರ್ ಹಾಗೂ ಸದಸ್ಯ ಜಯಂತ್ ಜಾಧವ್ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಸುಜೀತ್ ಮುಳಗುಂದ್ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಹಾನಗರ ಪಾಲಿಕೆಯ ಮೇಯರ್ ಮಂಗೇಶ್ ಪವಾರ್ ಹಾಗೂ ಸದಸ್ಯ ಜಯಂತ್ ಜಾಧವ್ ಅವರು ತಮ್ಮ ಪತ್ನಿಯ ಹೆಸರಲ್ಲಿ ತಿನಿಸು ಕಟ್ಟೆಯಲ್ಲಿ ಮಳಿಗೆ ಪಡೆದಿರುವ ಕುರಿತು ಅನರ್ಹರಾಗಿದ್ದಾರೆ. ಇದನ್ನು ಪ್ರಶ್ನಿಸಿ ಅವರು ತಡೆಯಾಜ್ಞೆ ತಂದಿದ್ದಾರೆ. ಆದರೆ ಅವರು ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿ ನೀಡಿದ್ದಾರೆ ಎಂದರು.
ಏನು ಮಹಾನಗರ ಪಾಲಿಕೆಯಲ್ಲಿ ಇಬ್ಬರು ಮಂದಿ, ಒಬ್ಬರು ಮಂಗೇಶ್ ಪವಾರ್ ಅವರು ಮೇಯರ್ ಅವರು ಮತ್ತು ಜಯಂತಿ ಅವರಿಬ್ಬರು ಏನು ತಮ್ಮ ಪತ್ನಿಯರ ಹೆಸರಲ್ಲಿ ಜಾಗ ಏನು ತಗೊಂಡಿದ್ದಾರೆ, ಅಲ್ಲಿ ತಿನಿಸು ಕಟ್ಟೆಯಲ್ಲಿ ಮಳಿಗೆ ತಗೊಂಡಿದ್ದಾರೆ, ಅದ್ರ ಬಗ್ಗೆ ಈಗಾಗಲೇ ಅನರ್ಹಗೊಂಡಿದ್ರು. ಆಮೇಲೆ ಅದು ಕೋರ್ಟಿಗೆ ಹೋದ ನಂತರ ಸ್ಟೇ ಸಿಕ್ಕಿದೆ. ಅದರ ನಂತರ ಈಗ ಮುಂದೆ ಅದ್ರ ಜೊತೆಗೇನೆ ಈಗ ನಾವು ಮೊನ್ನೆ ಏನೋ ಒಂದು ಆದೇಶ ಆಯಿತು ಯು ಡಿ ಸೆಕ್ರೆಟರಿ ಅವರಿಂದ. ಅದರಲ್ಲಿ ಕ್ಲಿಯರ್ ಕಟ್ ಆಗಿ ಯು ಡಿ ಸೆಕ್ರೆಟರಿ ಅವರು ಅದನ್ನ ಅವ್ರ ಗಮನಕ್ಕೂ ಬಂದಿದೆ. ಅವರು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ಅದರಲ್ಲಿ ಕೂಡ ಅವರು ಏನು K M C Act nineteen seventy six section nineteen ಅಲ್ಲಿ ಒನ್ ಟೂ ಮತ್ತು ತ್ರೀ ಬರುತ್ತೆ, ಅದೆಲ್ಲ ಅವ್ರಿಗೆ ಅಪ್ಲೈ ಆಗುತ್ತೆ. ಅದನ್ನ ತಗೊಂಡ ನಂತರ ಅದನ್ನ ಯಾವುದೇ ಥರದ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕಾದ್ರೆ ಈಗ ಅದನ್ನ ಸರಿಯಾಗಿ ಮಾಹಿತಿಯನ್ನು ಕೊಡಬೇಕು. ಅದರಲ್ಲಿ ಅವರು ತಪ್ಪು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ತಪ್ಪು ಮಾಹಿತಿಗಳನ್ನು ಕೊಟ್ ಕೊಟ್ಟ ನಂತರ ಇಮ್ಮಿಡಿಯೇಟ್ಲಿ ಅದು ಸೀಸ್ ಆಗುತ್ತೆ ಸೆಕ್ಷನ್ ನೈನ್ಟೀನ್ ಪ್ರಕಾರ. Nineteen K M C Act nineteen seventy six section nineteen one ಮತ್ತು ಟೂದಲ್ಲಿ ಅದು ಈಗಾಗಲೇ ಸೀಸ್ ಆಗಿರೋ ಹಾಗೆ ಆಗಿದೆ. ಹಾಗಾಗಿ ಅವರು ಈಗಾಗಲೇ ಅದರಲ್ಲಿ ಅದನ್ನು ಉಲ್ಲೇಖ ಮಾಡಿದೆ. ಈಗಾಗಲೇ ಕೋರ್ಟಿಗೆ ಕೂಡ ಅದನ್ನು ಈಗಾಗಲೇ ಮೊನ್ನೆ ನಮ್ಮ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ನ ವಕೀಲರಾದಂಥ ಶ್ರೀ ನಿತಿನ್ ಬೋಲ್ ಬಂದಿ ಅವರು ಇದನ್ನು ಕೂಡ ಮೊನ್ನೆ ಹೈಕೋರ್ಟ್ನ ಗಮನಕ್ಕೆ ಅಲ್ಲಿ ತಂದಿದ್ದಾರೆ. ಅದರ ಈಗ ಇಪ್ಪತ್ತೆಂಟನೇ ತಾರೀಕು ಅದ್ರ ಬಗ್ಗೆ ವಾಪಸ್ ಇದು ವಿಚಾರಣೆ ನಡೆಯುತ್ತೆ. ಸೊ ಅದಕ್ಕಿಂತ ಮುಂಚೆ ಈಗಾಗಲೇ ಸೀಸ್ಡ್ ಅಂತ ಹೇಳಿದ್ರೆ ಅದು ಸೆಕ್ಷನ್ ನೈನ್ಟೀನ್ ಪ್ರಕಾರ ಸೀಸ್ ಆಗಿದೆ ಅಂತ ಹೇಳಿದ ನಂತರ ಈಗ ಅದನ್ನ ಜಾಗ ಅವ್ರು ಬಿಡಬೇಕಾಗಿತ್ತು, ಇನ್ನೊರು ಬಿಟ್ಟಿಲ್ಲ. ಸೊ ಅದಕ್ಕಾಗಿ ನಾನು ಇವ್ರಿಗೆ ಮಹಾಪೌರಾದಂಥ ಮಂಗೇಶ್ ಪವಾರ್ ಅವ್ರಿಗೆ ಮತ್ತೆ ಜಯಂತ್ ಜಾಧವ್ ಅವ್ರಿಗೆ ತಕ್ಷಣ ತಾವು ಅವರ ಪದಗಳನ್ನ ಬಿಟ್ಟು ರಾಜೀನಾಮೆ ಕೊಡ್ಬೇಕಂತಂದ್ರೆ ಅದಕ್ಕೆ ಯಾವುದು ಕೋರ್ಟಿಗೆ ಹೋಗುದು ಅದು ಇದರಲ್ಲಿ ಅವಶ್ಯಕತೆ ಇಲ್ಲ ಸೆಕ್ಷನ್ ನೈನ್ಟೀನ್ ಪ್ರಕಾರ. ಸೊ ಅವರು ಅದನ್ನೀಗ ಮೇಯರ್ ಸ್ಥಾನವನ್ನ ತಮ್ಮ ತಾವಾಗೇ ರಾಜೀನಾಮೆ ಕೊಟ್ಟು ಅದರಿಂದ ಹಿಂದೆ ಬರ್ಬೇಕಂತ ತಿಳ್ಕೊಂಡು.
ರಾಜ್ಕುಮಾರ್ ಟೋಪಣ್ಣವರ್ ಮಾತನಾಡಿ, ಪಾಲಿಕೆಯ ಮೇಯರ್ ಮಂಗೇಶ್ ಪವಾರ್ ಹಾಗೂ ಸದಸ್ಯ ಜಯಂತ್ ಜಾಧವ್ ಪಾಲಿಕೆಗೆ ತಮ್ಮ ಆಸ್ತಿಯ ಬಗ್ಗೆ ಅಫಿಡೇವಿಟ್ ಸಲ್ಲಿಸಲಿಲ್ಲ. ಹೀಗಾಗಿ ಮಂಗೇಶ್ ಪವಾರ್ ಹಾಗೂ ಸದಸ್ಯ ಜಯಂತ್ ಜಾಧವ್ ಅವರಿಗೆ ಹತ್ತೊಂಬತ್ತು ಬಾರ್ ಒಂದು ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದ್ದಾರೆ. ಮಂಗೇಶ್ ಪವಾರ್ ಬೆಳಗಾವಿ ನಗರದ ಪ್ರಥಮ ಪ್ರಜೆ ಎಂದು ಹೇಳುತ್ತಾರೆ. ಅವರಿಗೆ ತಿಳಿದಿದೆ ಪಾಲಿಕೆಯಲ್ಲಿ ಯಾವುದೇ ಕಾರ್ಯಕ್ರಮ ಚಟುವಟಿಕೆಯಲ್ಲಿ ಭಾಗವಹಿಸಬಾರದು ಎಂದರು. ಈಗಾಗಲೇ ಮಾಹಿತಿ ಹಕ್ಕಿನಲ್ಲಿ ಮಾಹಿತಿ ಪಡೆಯುತ್ತಿದ್ದೇವೆ. ಪ್ರಾದೇಶಿಕ ಆಯುಕ್ತರಿಗೆ ಈ ಕುರಿತು ದೂರು ನೀಡಿದ್ರು, ಇಲ್ಲಿಯವರೆಗೆ ಕ್ರಮ ಕೈಗೊಂಡಿಲ್ಲ.
ಶೀಘ್ರದಲ್ಲಿ ಮತ್ತೊಂದು ಬಾರಿ ಪ್ರಾದೇಶಿಕ ಆಯುಕ್ತರಿಗೆ ದೂರು ನೀಡುತ್ತೇವೆ, ಇಲ್ಲದಿದ್ದರೆ ಬೀದಿಗೆ ಇಳಿದು ಹೋರಾಟ ನಡೆಸಲಾಗುವುದು ಎಂದರು. ಪಾಲಿಕೆ ಸದಸ್ಯರು ತಮ್ಮ ಆಸ್ತಿಯ ಅಫಿಡವಿಟ್ ಸಲ್ಲಿಸಿಲ್ಲವೋ ಅವರು ಸದಸ್ಯರಾಗಿ ಮುಂದುವರಿಯಲು ಅರ್ಹರಿಲ್ಲ. ಕೂಡಲೇ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದರು.
First citizen of the city ಅಂತ ಏನಂತಾರ ಮೇಯರ್ ಮೇಯರ್ ಸ್ಥಾನಕ್ಕೆ, ಆ ಸ್ಥಾನಕ್ಕೆ ನಿಂದ್ರಾಕ ಅವರಿಗೆ ಏನು ಯೋಗ್ಯತೆ ಇಲ್ಲ. ಅವ್ರ ರಾಜೀನಾಮೆನೂ ಕೊಡಬಾರ್ದು. ಆ್ಯಕ್ಚುಲಿ ಅವ್ರು ಕಾರ್ಪೊರೇಷನ್ ಬರೋದು ಬಂದ್ ಮಾಡ್ಬೇಕು. ಯಾಕಂದ್ರೆ he is not a mayor, he is not a corporator also as per the act. ಮತ್ತು ಅವ್ರಿಗೆ ಗುರ್ತೈತಿ, ಅವ್ರು ಮಾಡಿಲ್ಲ. ಯಾಕಂದ್ರೆ ಆರ್ ಟಿ ಐ ನಾವು ಡಾಕ್ಯುಮೆಂಟ್ಸ್ ತಕ್ಕೊಂಡಿವಿ, ಆರ್ ಟಿ ಐನಾಗ ಅವ್ರು ಮಾಹಿತಿ ಕೊಟ್ಟಿಲ್ಲ. ಹೀಗಾಗಿ ಅವರು ಯಾವುದೇ ಮಹಾನಗರ ಪಾಲಿಕೆ ಅಫಿಷಿಯಲ್ ಆಕ್ಟಿವಿಟೀಸ್ನಾಗ as a corporator and mayor ಆಗಿ ಮಾಡಬಾರ್ದು. ಇದ್ರ ಬಗ್ಗೆ ಈಗಾಗಲೇ ನಾ ಇನ್ನೊಂದು ಆರ್ ಟಿ ಐ ಹಾಕಿದ್ದೀನಿ. ಆರ್ ಟಿ ಐನಾಗ ಎಲ್ಲ ಕಾರ್ಪೊರೇಟರ್ ಮಾಹಿತಿ ಕೇಳೇನಿ. ಕಾರ್ಪೊರೇಷನ್ದವರು ನಮ್ಗೆ ಕೊಡಾಕ ಹಿಂದೆ ಮುಂದೆ ಮಾಡತ್ತಾರ. ಈ ಕೌನ್ಸಿಲ್ದವ್ರು ಸಿಕ್ಕಾಪಟ್ಟಿ ಅವ್ರ ಮೇಲೆ ಒತ್ತಡ ಹಾಕತ್ತಾರ. ಆಮೇಲೆ ಇದ್ರ ಬಗ್ಗೆ ರೀಜನಲ್ ಕಮಿಷನರ್ ಅವ್ರಿಗೂ ನಾ ಕಂಪ್ಲೇಂಟ್ ಕೊಟ್ಟೇನೆ. ಆದ್ರೆ ರೀಜನಲ್ ಕಮಿಷನರ್ ಅವರು ಈ ನನ್ನ ಕಂಪ್ಲೇಂಟ್ ಕೊಟ್ಟು ಈಗ ಒಂದು ವಾರ ಮೇಲೆ ಆಯ್ತು, ಒಂದು ವಾರ ಒಂದು ವಾರ ಮೇಲೆ ಆಯ್ತು, ಇನ್ನೂವರೆಗೆ ಇವರಿಗೆ ನೋಟಿಸಸ್ ಇಶ್ಯೂ ಮಾಡಿಲ್ಲ. ಹೀಗಾಗಿ ಸರ್ಕಾರ ಇಂಥವ್ರೆಲ್ಲ ಬಚಾವ್ ಮಾಡುವಂಥ ಕೆಲಸ ಮಾಡೋದೈತಿ. ಆದ್ರೆ ನಾವು ಇದ್ರ ಬಗ್ಗೆ ನಾವು ಗಪ್ ಕುಂಡ್ರಂಗಿಲ್ಲ. ನಾವು ಮುಂದಿನ ವಾರ ಮತ್ತೊಮ್ಮೆ ಹೋಗಿ ಆರ್ ಸಿ ಅವ್ರಿಗೆ ಭೇಟಿಯಾಗಿ ಅವ್ರಿಗೆ ನಾವು ಪ್ರೆಷರೈಸ್ ಮಾಡ್ತೇವೆ. ಪ್ರಸಂಗ ಬಂದರೆ ಬೀದಿಗೆ ಹೋರಾಟ ಮಾಡ್ತೇವೆ ಮತ್ತು ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತೇವೆ. ನಾವು ಇವತ್ತು ಒಂದೇ ಮಾತು ಹೇಳ್ತೇವೆ, ಯಾರ್ಯಾರು ಮೇಯರ್ ಹಿಡ್ಕೊಂಡು, ಅಂದ್ರೆ ಎಕ್ಸ್ ಮೇಯರ್ ಹಿಡ್ಕೊಂಡು, ಎಕ್ಸ್ ಮೇಯರ್ ಮಂಗೇಶ್ ಪವಾರ್ ಹಿಡ್ಕೊಂಡು ಬಾಕಿ ಎಲ್ಲ ಕಾರ್ಪೊರೇಟರ್ಗಳು ಯಾರು ಅಫಿಡವಿಟ್ ಸಲ್ಲಿಸಿಲ್ಲ ಅಥವಾ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅವ್ರು ಇವತ್ತಿಂದ ಇವತ್ತು ಕಾರ್ಪೊರೇಷನ್ ಏನು ಅಫಿಷಿಯಲ್ ಡ್ಯೂಟಿ ಇದೋ ಅದನ್ನ ಮಾಡಬಾರ್ದು.
ಈಗ ಕೋರ್ಟ್ ಈಗಾಗಲೇ ಸ್ಟೇ ಕೊಟ್ಟೆ, ಈಗಾಗಲೇ ಕೋರ್ಟ್ ಸ್ಟೇ ಕೊಟ್ಟದ. ಕೋರ್ಟ್ ಸ್ಟೇ ಕೊಟ್ಟ ಮೇಲೆ ಯಾಕೆ ಮುಂದೆ ಹೋಗ್ಬಾರ್ದು?
ಇಲ್ಲ, ಒಂದ್ ಮಾತು ಈಗ
ವಿಚಾರಣೆನ
ಇಲ್ಲ, ನೀವು ಹೇಳಿಲ್ಲ, ಅದಕ್ಕೆ ಕೇಳಿ ಇದ್ರ ಎರಡು ಆಂಗಲ್ ಅದು. ಸುಜಿತ್ ಮುಳುಗುನ್ ಅವರು ಸೆಕ್ಷನ್ ಟ್ವೆಂಟಿ ಸಿಕ್ಸ್ ಗ್ರೌಂಡ್ಸ್ ಮೇಲೆ ಕೋರ್ಟಿಗೆ ಹೋಗಿದ್ರು, ಕಂಪ್ಲೇಂಟ್ ಕೊಟ್ಟಿದ್ರು. ಆಮೇಲೆ ಮಂಗೇಶ್ ಪವಾರ್ ಅವರು ಮತ್ತು ಜಯಂತ್ ಜಾಧವ್ ಅವರು ಅದ್ರ ಬಗ್ಗೆ ಅವ್ರು ಅವ್ರು ಕೋರ್ಟಿಗೆ ಹೋದ್ರು.
ಆ ಇದ್ರ ಮೇಲೆ ಸ್ಟೇ ಸಿಕ್ ಸ್ಟೇ ಕೊಟ್ಟಿದ್ದಾರೆ. ನನ್ನ ಗ್ರೌಂಡೇ ಬೇರೆ ಐತಿ. I am not focusing on section twenty six. I am focusing, my complaint is on section nineteen, nineteen one and nineteen two and nineteen three. So technically legal angle ಮೇಲೆ nineteen one, nineteen two, nineteen three ನಾ ಮಾತಾಡೋಕ್ಕಿಂತನೂ ನಮ್ಮ ವಕೀಲರು ಬಂದಿದ್ದಾರೆ, ನಿತಿನ್ ಬೋಲ್ಬಂದಿ ಅವರು. ಅದ್ರ ಬಗ್ಗೆ, ಆ ವಿಷಯ ಬಗ್ಗೆ ಅವ್ರು ಪ್ರಸ್ತಾಪ ಮಾಡ್ತಾರೆ. ಆಮೇಲೆ ನೀವು ನಿಮ್ಗೆ ಏನು ಕ್ವಶನ್ಸ್ ಕೇಳಿ ಸರ್.
ಯಾಕೆ ಎರಡ್ ಸಾವಿರದ
ಒಂದೆರಡು ಅವ್ರು ಅವ್ರು ಒನ್ ಟೂ ಅಂಡ್ ತ್ರೀ ಬಗ್ಗೆ ಮಾತಾಡ್ತಾರೆ, ಆಮೇಲೆ ನೀವು ಕೇಳಿ.
ನ್ಯಾಯವಾದಿ ನಿತಿನ್ ಬೋಳ್ಬಂದಿ ಮಾತನಾಡಿ, ಕಾಯ್ದೆ ತೊಂಬತ್ತು ಬಾರ್ ಒಂದರ ಪ್ರಕಾರ ಪಾಲಿಕೆ ಸದಸ್ಯರು ಪ್ರತಿ ವರ್ಷ ಪಾಲಿಕೆಗೆ ತಮ್ಮ ಆಸ್ತಿ ವಿವರವನ್ನು ಅಫಿಡೇವಿಟ್ ಸಲ್ಲಿಸಬೇಕು. ಆದರೆ ಮೇಯರ್ ಮಂಗೇಶ್ ಪವಾರ್ ತಮ್ಮ ಅಧಿಕಾರದಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ. ಕೂಡಲೇ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಎಂದರು.
ಈಗ ಮಹತ್ವದ ವಿಷಯ ಇರೋದಂತಂದ್ರೆ ಸೆಕ್ಷನ್ ನೈನ್ಟೀನ್ ಬಗ್ಗೆ ಅಷ್ಟೇ. ಇವತ್ತಿಂದು ಸೆಕ್ಷನ್ ನೀವು ಕೇಳಿದ ಪ್ರಕಾರ section twenty one twenty six K ಅದು ಕೋರ್ಟಲ್ಲಿ ಪೆಂಡಿಂಗ್ ಇದೆ. ರಾಜೀವ್ ಟೋಪನ್ ಅವರು ಕೊಟ್ಟಿದ್ದು ಕಂಪ್ಲೇಂಟು ಹೌದು ಸೆಕ್ಷನ್ ನೈನ್ಟೀನ್ ಒಳಗೆ. ಸೆಕ್ಷನ್ ನೈನ್ಟೀನ್ ಏನನ್ನತ್ತೆ ಅಂತಂದ್ರೆ, ಯಾರಾದ್ರೆ ಒಂದು ಕಾರ್ಪೊರೇಟ್ ಅಂತಂದ್ರೆ ನಾಮಿನೇಟ್ ಆಗಿ ಪಿನ್ ಆದ್ರೆ ಅದಾದ್ಮೇಲೆ ಪ್ರತಿ ವರ್ಷ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ತುಂಬಬೇಕು. ಒಂದು ಅದೇ ವರ್ಷ ಎಂಟೈರ್ ಟರ್ಮಿಗೆ ಪ್ರತಿ ವರ್ಷ ಅದನ್ನು ತುಂಬಬೇಕು. ಅದು ಒಂದು ವೇಳೆ ಅದು ತುಂಬಿಲ್ಲ ಅಂತಂದ್ರೆ ಸೆಕ್ಷನ್ ನೈನ್ಟೀನ್ ಅಟ್ರಾಕ್ಟ್ ಆಗುತ್ತೆ. ತುಂಬಿಲ್ಲ ಅಂತಂದ್ರೆ ಆಯ್ತು, ನೀವು ತುಂಬಿದ್ದಿದ್ರಿ, ತುಂಬ ಮೇಲೆ ಅದರಲ್ಲಿ ಏನಾದ್ರು ನೀವು ತಪ್ಪು ಮಾಹಿತಿ ಕೊಟ್ಟಿದ್ರಿ ಅಥವಾ ಸುಳ್ಳು ಮಾಹಿತಿ, ಇನ್ಕರೆಕ್ಟ್ ಆರ್ ಇನ್ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದಂದ್ರೂ ಸೆಕ್ಷನ್ ನೈನ್ಟೀನ್ ಟೂ ಒಳಗಡೆ ನೀವು ಆಟೋಮೆಟಿಕ್ ಆಫೀಸ್ ಸೀಸ್ ಆಗ್ತೀರಿ. ಸೀಸ್ ಅಂದ್ರೆ ಏನು? ಆಟೋಮೆಟಿಕ್ಲಿ ನಿಮ್ಮ ಕಾರ್ಪೊರೇಟರ್ಶಿಪ್ ಡಿಸ್ಕ್ವಾಲಿಫೈ ಆಗಿದ್ದೀರಿ.
ಡಿಸ್ಕ್ವಾಲಿಫೈ.
ಸೊ ಹೀಗಾಗಿ ಕಾರ್ಪೊರೇಟರ್ ಬೇಸಿಕ್ ನಿಮ್ಮ ಮೆಂಬರ್ಶಿಪ್ ಹೋಯ್ತಂತಂದ್ರೆ, ನಮ್ಮ ಮೇಯರ್ ಆಗಿದ್ದವರು, ಆನರೇಬಲ್ ಮೇಯರ್ ಆಗಿದ್ದವರು, ಅವರು ಯಾವ ಅಧಿಕಾರ ಮೇಲೆ ಮೇಯರ್ಶಿಪ್ ಹೋಲ್ಡ್ ಮಾಡ್ತಾ ಇದ್ದಾರೆ? ಈಗ ರಾಜೀವ್ ಟೋಪನ್ ಅವರು ಸರ್ ಅಂದಿದ್ದ ಪ್ರಕಾರ, is the first citizen of Belagavi. Public office hold ಮಾಡ್ತಾ ಇದ್ದೀರಾ. ನಿಮ್ ಅನರ್ಹ ಆಗಿದ್ದಂತಂದ್ರೆ ನಿಮ್ಗೆ ಏನ್ ನೈತಿಕತಾ ಇದೆ ಆ ಆಫೀಸ್ನಲ್ಲಿ ಹೋಗಿ ಕೂರುವುದು, ಎಲ್ಲ ಅಫಿಷಿಯಲ್ ಡ್ಯೂಟಿನ ನೀವು ಮುಂದುವರ್ಸೋದು? You have no right under nineteen two. ಅದು ನಾವು ಅಷ್ಟೇ ಹೇಳ್ತಾ ಇಲ್ಲ, ನಾವು ಒಂದು ಜಜ್ಮೆಂಟ್ ತಗೊಂಡು ಬಂದಿದ್ದೀವಿ. ಈ ಜಜ್ಮೆಂಟ್ ಅನ್ನ ಎಲ್ಲ ಇದು ಬಿ ಬಿ ಎಂ ಪಿದಲ್ಲಿ ಆಗೋದು ವಿಷಯ ಇದು. ಇದರಲ್ಲಿ ಕೋರ್ಟ್ ಕ್ಲಿಯರ್ ಆಗಿ ಹೇಳುತ್ತದೆ, ಒಂದ್ಸಲ ನೀವು ಇದನ್ನ ಏನಾರ ಸುಳ್ಳು ಮಾಹಿತಿ ಕೊಟ್ಟಿದ್ರಂತಂದ್ರೆ ಆಟೋಮ್ಯಾಟಿಕ್ ಸೀಸೇಷನ್ ಆಗುತ್ತೆ ಅಂತ ಹೇಳುತ್ತಾರೆ.
ಈಗಾಗಲೇ ಮೇಯರ್ ಮಂಗೇಶ್ ಪವಾರ್ ಹಾಗೂ ಸದಸ್ಯ ಜಯಂತ್ ಜಾಧವ್ ತಮ್ಮ ಸ್ಥಾನದಿಂದ ಅನರ್ಹರಾಗಿದ್ದಾರೆ. ಅವರು ಯಾವುದೇ ಸ್ಥಾಯಿ ಸಮಿತಿ ಚುನಾವಣೆಯಲ್ಲಿ ಭಾಗವಹಿಸಲು ಅವಕಾಶವಿರುವುದಿಲ್ಲ. ಒಂದು ವೇಳೆ ಭಾಗವಹಿಸಿದ್ರೆ ಕ್ರಮ ಜರುಗಿಸಲಾಗುವುದು ಎಂದರು. ಸೆಕ್ಷನ್ ಹತ್ತೊಂಬತ್ತು ಬಾರ್ ಎರಡರ ಪ್ರಕಾರ ಅಂತ ಸದಸ್ಯರು ಸ್ವಯಂಚಾಲಿತವಾಗಿ ಅನರ್ಹರಾಗುತ್ತಾರೆ ಮತ್ತು ಸೆಕ್ಷನ್ ಹತ್ತೊಂಬತ್ತು ಬಾರ್ ಮೂರರ ಅಡಿಯಲ್ಲಿ ಕಾರ್ಪೊರೇಷನ್ ಈ ವಿಷಯವನ್ನು ಸರ್ಕಾರಕ್ಕೆ ಔಪಚಾರಿಕ ಆದೇಶಗಳಿಗಾಗಿ ಉಲ್ಲಂಘಿಸಬೇಕು ಎಂದರು. ವಿನೋದ್ ಕೊಲ್ಕಾರ್, ಕೆಎಂಎಂ ಕನ್ನಡ ನ್ಯೂಸ್, Belagavi.